ನಮಸ್ಕಾರ ರೀ. ಇಲ್ಲಿ ನಮ್ಮ ಪ್ಲಾಟ್ನ್ಯಾಗ ಎಲೆ ಹಳದಿ ಹಳದಿ ಆಗ್ಯಾವ ನೋಡಿ ಬರ್ರಿ, ನಾನು ತೋರಿಸ್ತೀನಿ. ಎಲೆ ಸುತ್ತ ಹಳದಿ ಹಳದಿ. ಒಂದು 8 ವರ್ಷದಿಂದ ಮಾಡಾಕತ್ತೇವ್ರಿ. ಆದರೆ ಇದು ದವಣಿ ರೋಗ ಅಲ್ಲಿದು. ನಾವು ನಮ್ಮ ಅನುಭವಕ್ಕೆ ಬಂದಿದ್ದ ಕಾರಣ ಇದು. ನಾವು ಎಣ್ಣೆ ಹೊಡಿದ್ರೊಳಗೆ ಹೆಚ್ಚು ಕಡಿಮೆ ಆಗೋದ್ರಿಂದ ಹಿಂಗೆ ಆಕೈತಿ. ಎಣ್ಣೆ ಹೊಡಿ ಮುಂದೆ ಏನಾಕೈತಿ, ಎಣ್ಣೆ ಜರದು ಈ ಎಲೆ ದಂಡಿ ಮ್ಯಾಗ ಬಂದು ಕುಂದಿರ್ತೈತಿ. ಹಿಂಗೆ ಇಳಿಜಾರ್ಕ್ ಇರೋದ್ರಿಂದ, ಹೆಚ್ಚು ಎಣ್ಣೆ ನೀರು ನಿಂದಿರೋದ್ರಿಂದ ಅದಕ್ಕೆ ಇಲ್ಲಿ ಎಲ್ಲ ಸುತ್ತ ಎಣ್ಣೆ ನಿಂತ್ಕೆ ಈ ಎಲೆ ಎಲ್ಲ ಹಳದಿ ಆಗ್ಲಕ್ಕೆ ಚಾಲು. ಓವರ್ ಸ್ವಲ್ಪ ಎಣ್ಣೆ ಕಾನ್ಸಂಟ್ರೇಷನ್ ಹೆಚ್ಚಾಕೈತಿ. ಅದ್ರ ಸಲಿಂದ ಈ ಎಲೆ ಎಲ್ಲ ಎಲೆ ಸುತ್ತ ಹಳದಿ ಆಕೈತಿ. ನಮ್ಮ ಅನುಭವಕ್ಕೆ ಬಂದಿದ್ದು ಇದು. ಆದ್ರೆ ಇದು ರೋಗ ಅಲ್ಲ ಇದು. ಇದರಿಂದ ರೈತರೇನು ತಲೆ ಕೆಡಿಸ್ಕೊಳ್ಳೋದು ಅವಶ್ಯಕತೆ ಇಲ್ಲ, ಗಾಬರಿನೂ ಪಡೋದು ಅವಶ್ಯಕತೆ ಇಲ್ಲ. ಇದು ರಿಕವರಿ ಆಕೈತಿ. ಸೂರ್ಯನ ಕಿರಣದಿಂದ ಇಲ್ಲಿ ಪೌಡ್ರ್ ಕೂತ ಕಾರಣ ಫೋಟೋಸಿಂಥಸಿಸ್ ಆಗಿರಲ್ಲ. ಅದ್ರ ಸಲಿಂದ ಇದು ಮುಂದೆ ಬೆಳವಣಿಗೆ ಆದಂಗೆ ಆದಂಗೆ ಇದು ಹೊಕ್ಕೈತಿ. ಇದು ಕಲರ್ ಎಲ್ಲ ಹಳದಿ ಹಳದಿ ಆಗಿದ್ದೆಲ್ಲ ಹೊಕ್ಕೈತಿ.